ಹೊಸೊಬ್ರು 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 ಏನೋ ಹೊಸೊಬ್ರು ಅಂತಂದರೆ ಸಿನಿಮಾ ಇಂಡಸ್ಟ್ರಿಲಿ ಸಪೋರ್ಟ್ ಮಾಡಲ್ಲ, ಒಂಥರ ಬೆಲೆ ಕೊಡಲ್ಲ ನಮಗೆ. ಫಸ್ಟು ನಾವು ಮೂವಿ ಮಾಡ್ತೀವಿ ಅಂತ ಹೋದಾಗ ನಮ್ಮನ್ನು ನಂಬಿದ್ದು ನನ್ನ ಅಪ್ಪ ಅಮ್ಮ, ಅದಾದಮೇಲೆ ನನ್ನ ಸ್ನೇಹಿತರು ಮೇಡಮ್.
ಸಿನಿಮಾ ಅಂದಿದ ತಕ್ಷಣ ಹುಡುಗಿರ್ಗೆ ಅದು ಸೇಫ್ ಅಲ್ಲ.
ಹೀರೋಯಿನ್ ಆಗಿನೇ ಯಾರು ಕರ್ಕೊಡಲ್ಲ ಡೈರೆಕ್ಟಾಗಿ, ಮೋಸ್ಟ್ಲಿ ಸೈಡ್ ರೋಲ್ ಕರ್ಕೋಬೋದೇನೋ ಅಂತೇಳಿ ಹೋದಾಗ.
ಅಂದ್ರೆ ನೀನೊಬ್ಬ ನೀನೊಂದು ಸಿನಿಮಾಗೆ ಹೀರೋ ಅಂದ ತಕ್ಷಣ ಕೆಲವರು ಖುಷಿ ಪಡ್ತಾರೆ, ಬಟ್ ನಾನು ಭಯ ಪಟ್ಟಿದ್ದೀನಿ. ಯಾಕಂದ್ರೆ ಹೀರೋ ಹೆಂಗಿರ್ತಾರೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಹೆಂಗಿದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಾ.
ಈ ಯಾಳ್ಪಿ ಸಿನಿಮಾ ಜನ ಯಾಕೆ ನೋಡ್ಬೇಕು?
ಅಲ್ಲಿರೋ ಒಂದು ಕಂಟೆಂಟ್ಗೋಸ್ಕರ ನೋಡಬೇಕು, ನಮ್ಮಂಥ ಹೊಸ ಕಲಾವಿದರನ್ನ ಬೆಳೆಸೋಕ್ಕೋಸ್ಕರ ನೋಡಬೇಕು.
Ballari ಜಿಲ್ಲಾ Ballari ತಾಲೂಕು ಗ್ರಾಮ ಯಾಳ್ಪಿ.
ಬಚ್ಚಲ ಒಳಗಡೆ ಲಕ್ಷ್ಮಮ್ಮ ಮಗಳು ಸ್ನಾನ ಮಾಡ್ತಿದ್ದಾಳೆ.
ಒಳಗಡೆ ಹಾವು ಸೇರ್ಕೊಂಡ್ಬಿಟ್ಟೈತೆ.
ಹಾವು ಹಿಡ್ಕೊಂಡ್ ಬರಕ್ಕೆ ಕೃಷ್ಣ ಹೋಗಿದ್ದಾನೆ.